ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಪರಪ್ಪನ ಅಗ್ರಹಾರದಲ್ಲಿ ಚಿನ್ನಮ್ಮನಿಗೆ ರಾಜಾತಿಥ್ಯ, ಫೋಟೋಗಳು ವೈರಲ್. ಹೌದು, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರುವ ಚಿನ್ನಮ್ಮ ಅಲಿಯಾಸ್ Sasikala ನಟರಾಜನ್ ವಿವಿಐಪಿ ಆತಿಥ್ಯ ಪಡಿತಾ ಇರೋದು ಚಿತ್ರಗಳ ಮೂಲಕ ಬಹಿರಂಗವಾಗಿದೆ. ಈ ಮೂಲಕ ಜೈಲಿನಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಜೈಲಿನ ಒಳಗೆ ಮತ್ತು Sasikala ಉಳ್ಕೊಂಡಿರೋ ಸೆಲ್ನ ಚಿತ್ರಗಳನ್ನ ನೋಡ್ತಾ ಇದ್ರೆ ಮೇಲ್ನೋಟಕ್ಕೆ ಆಕೆ ವಿಶೇಷ ಸೌಲಭ್ಯ ಪಡ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ಆಕೆಗಾಗಿ ಜೈಲಿನಲ್ಲಿ ನೀಡುವ ಸಾಧ್ಯವಿಲ್ಲದ ಸೌಲಭ್ಯಗಳನ್ನ ಕಲ್ಪಿಸಲಾಗಿದೆ. ಆಕೆ ಮತ್ತು ಆಕೆಯ ಸಹಚರ ಕೈದಿ ಇಳವರಸಿ ಜೈಲಿನಲ್ಲಿ ರಾಜಾತಿಥ್ಯ ಪಡ್ಕೋತಾ ಇರೋದು ಸ್ಪಷ್ಟವಾಗಿದೆ. ಕಾರಾಗೃಹದ ಮಹಿಳೆಯರ ಬ್ಯಾರಕ್ನಲ್ಲಿ Sasikala ಉಳ್ಕೊಂಡಿದ್ದು ಇಲ್ಲಿನ ನಾಲ್ಕು ಕೊಠಡಿಗಳನ್ನ ಅವ್ರಿಗೆ ಅಂತಾನೆ ಮೀಸಲಿಡಲಾಗಿದೆಯಂತೆ. ಒಂದು ಕೊಠಡಿಯಲ್ಲಿ Sasikala ಉಳ್ಕೊಂಡಿದ್ರೆ ಇನ್ನೊಂದರಲ್ಲಿ ಅವರ ಜೊತೆ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಜೈಲು ಸೇರಿರುವ ಇಳವರಸಿ ಉಳ್ಕೊಂಡಿದ್ದಾರೆ. ಇಬ್ರಿಗೂ ಅಡುಗೆ ಮಾಡೋಕೆ ಹಾಗೂ ಸ್ನಾನಕ್ಕೆ ಮತ್ತು ಶೌಚಕ್ಕಾಗಿ ಪ್ರತ್ಯೇಕ ಕೊಠಡಿಗಳು ಇದೆಯಂತೆ. ಈ ಕೊಠಡಿಗಳ ಸುತ್ತಮುತ್ತ ಯಾರು ಬರಬಾರ್ದು ಅಂತ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಿದ್ದಾರಂತೆ ನಮ್ಮ ಹೆಮ್ಮೆಯ ಪೊಲೀಸರು. ಇಳವರಸಿ ಹಾಗೂ ಶಶಿಕಲಾರಿಗೆ ಜೈಲೂಟ ಗಂಟ್ಲಲ್ಲಿ ಇಳಿಯೋದಿಲ್ವಂತೆ. ಈ ಕಾರಣಕ್ಕೆ ಹೊರಗಿನಿಂದ ಊಟ ತರಿಸ್ಕೊಂಡು ಇಬ್ರು ತಿಂತಾ ಇದ್ದಾರೆ. ಊಟ ತರಲು ಬಳಸುವ ಡಬ್ಬಿಗಳು ಕೂಡ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಇನ್ನು Sasikala ರೂಮ್ನಲ್ಲಿ ಕುಕ್ಕರ್ ಹಾಗೂ ಸುಮಾರು ಐದು ಬಗೆಯ ಪಾತ್ರೆಗಳು ಕೂಡ ಇವೆ. ಕೊಠಡಿಯ ಬಾಗಿಲುಗಳಿಗೆ ಪರದೆಯನ್ನ ಇಳಿ ಬಿಡಲಾಗಿದೆ. ಪ್ರತ್ಯೇಕ ಹಾಸಿಗೆ, ಸೀರೆ ಸೇರಿದಂತೆ ಬಟ್ಟೆಗಳನ್ನ ಇಟ್ಕೊಳ್ಳಕ್ಕೆ ಕಬೋರ್ಡ್, ಕುರ್ಚಿ, ಪುಸ್ತಕಗಳು ಕೋಣೆಯಲ್ಲಿ ಇದೆಯಂತೆ. ಇಲ್ಲಿ Sasikala ಮತ್ತು ಇಳವರಸಿ ಒಬ್ರಿಗೊಂದೊಂದು ಕೋಣೆ ಹಂಚ್ಕೊಂಡ್ರೆ ಅತ್ತ ಉಳಿದವರು ಐದಾರು ಜನ ಒಂದೇ ಕೋಣೆಯನ್ನ ಹಂಚ್ಕೊಂಡು ದಿನ ಕಳೀತಾ ಇದ್ದಾರೆ. ಅವ್ರಿಗೆ ಶಶಿಕಲಾರಿಗೆ ನೀಡ್ತಾ ಇರೋ ಯಾವ ವಿಶೇಷ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ಇದು ಮೋಸ ಅನ್ಸಲ್ವಾ? ಇವರು ಅಪರಾಧಿ, ಅವರು ಅಪರಾಧಿ. ಆದ್ರೆ ಇವ್ರಿಗೋ ನ್ಯಾಯ, ಅವ್ರಿಗೋ ನ್ಯಾಯ ಯಾಕೆ? ಶಶಿಕಲಾಗೆ ಸಿಗ್ತಾ ಇರೋ ಈ Royal treatment ಬಗ್ಗೆ DIG Roopa ಅವರು ಸರ್ಕಾರಕ್ಕಾಗ್ಲಿ ಅಥವಾ ಯಾರಿಗೇ ಆಗ್ಲಿ ಮನವರಿಕೆ ಮಾಡ್ಕೊಳ್ಳಕ್ಕೆ ಹೊರಟ್ರೆ ಕೊನೆಗೆ ಅವ್ರಿಗೆ ವರ್ಗಾವಣೆ ಆಯ್ತು. ಇದನ್ನ ಕೇಳೋರೇ ಇಲ್ವಾ? Sasikala ಹೊರಗಿದ್ರು ಒಳಗಿದ್ರು ಏನ್ ಡಿಫ್ರೆನ್ಸ್ ಆಯ್ತು? ಅವ್ರಿಗೆ ಶಿಕ್ಷೆ ಅನ್ಭವಿಸ್ದಂಗೆ ಇಲ್ಲ. ಎನಿವೇಸ್, ನೀವೇನ್ ಹೇಳ್ತೀರಾ? ಈ ಫೋಟೋಸ್ ಎಲ್ಲ ನೀವು ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.